ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪೆರಿಕ್ಯುಲಸ್ ಬೆಂಕಿ ರೋಗಕ್ಕೆ ಸಂಬಂಧಿಸಿದಂತೆ ಏನೋ ಹೇಳ್ತಾರಂತೇಳಿ ಸ್ಕಿಪ್ ಮಾಡ್ತಾ ವಿಡಿಯೋ ನೋಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ರೈತರಿಗಾಗಿ, ಹಾಗೆ ರೈತರಿಗೆ ಏನಾಗಿದೆ ಅಂದರೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ ಶುಂಠಿ ಉಳಿಸ್ಕೊಳೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಂತ ಹೇಳ್ಬೋದು. ಆದರೂ ಸಹ ಏನಾಗಿದೆ ಅಂದರೆ ಪೆರಿಕ್ಯುಲಸ್ ಬಂತು ಹೋಯಿತು, ಆದರೆ ಏನಾಗಿದೆ ಅಂದರೆ ಅದ್ರ ಮಾಡಿದಂಥ ಡ್ಯಾಮೇಜಸ್ ಏನಿದೆ ರೈತರು ಸುಧಾರಿಸ್ಕೊಳ್ಳೋಕ್ಕೂ ಸಹ ಕಷ್ಟ ಆಗಿದೆ. ಸ್ನೇಹಿತರೆ, ಈ ದೃಶ್ಯದಲ್ಲಿ ನೋಡ್ತಾ ಇರುವಂಥ ಪ್ಲಾಟ್ ಬಂದ್ಬಿಟ್ಟು ಈ ರೀತಿಯಾಗಿತ್ತು. ಮೊಗೆ ಬಣೆ ಬರೋಕ್ಕಿಂತ ಹಿಂದೆ ಈ ರೀತಿ ಇದ್ದಂತಹ ಪ್ಲಾಟ್ ಏನಾಯ್ತಂದರೆ ಮಳೆಯ ಪ್ರಮಾಣ ಕಡಿಮೆ ಆಯಿತು. ಹಾಗೆ ಏನಾಗಿದೆ ಅಂದರೆ ಶುಂಠಿ ಇನ್ನೇನು ಕೂಡ್ಲಿಕ್ಕೆ ಬಂದಿದೆ, ಪಟ್ಟೆ ಎಲ್ಲ ಕೂಡ್ಲಿಕ್ಕೆ ಬಂತು, ಇನ್ನೇನು ಔಷಧಿ ಮಾಡಲಿಕ್ಕಾಗಲ್ಲ, ಗೊಬ್ಬರ ಮಾಡಲಿಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಇನ್ನೇನು ಚೌತಿ ಹಬ್ಬ ಆದಮೇಲೆ ಮಳೆ ಪ್ರಮಾಣ ಕಡಿಮೆಯಾಗಿ ಇನ್ನೇ ಶುಂಠಿ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಗೆಡ್ಡೆ ಬರಲ್ಲ ಅಂತೇಳಿ ಏನು ಮಾಡ್ತಾರೆ ಅಂದರೆ ರೈತರು ಗೊಬ್ಬರಗಳನ್ನು ಹಾಕಿಸ್ಬಿಟ್ಟು ಮಣ್ಣನ್ನು ಕೊಡ್ತಾರೆ. ನಂತರದಲ್ಲಿ ಏನಾಗುತ್ತೆ ಅಂದರೆ ಔಷಧಿ ಹೊಡಿಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಔಷಧಿ ಇನ್ನೇನು ಹಬ್ಬ ಬರುತ್ತೆ, ಹಾಗೆ ಒಂದು 10 ದಿವಸ ಗ್ಯಾಪ್ ಆಗುತ್ತೆ. ಕಂಪ್ಲೀಟಾಗಿ ಇಡೀ ಪ್ಲಾಟಿಗೆ ಪ್ಲಾಟ್ ಏನಾಗುತ್ತೆ ಅಂದರೆ ಪೆರಿಕ್ಯುಲಸ್ ಒಂದು ಬೆಂಕಿ ರೋಗ ಅಟ್ಯಾಕ್ ಆಗಿಬಿಟ್ಟು ಇಡೀ ಪ್ಲಾಟನ್ನೇ ನಾವು ಮುಂದಿನ ದೃಶ್ಯದಲ್ಲಿ ಏನಾಗುತ್ತೆ ಪ್ಲಾಟನ್ನು ಹೋಗಿರೋದು ನೋಡ್ಬೋದಾಗಿದೆ. ಅಂದರೆ ಇಡೀ ಪ್ಲಾಟಲ್ಲಿ ಒಂದು 2ರಿಂದ 3 ಜಾಗದಲ್ಲಿ ಎಲೆ ಚುಕ್ಕೆ ರೋಗ ಅನ್ನೋದಿರುತ್ತೆ. ಅದು ಏನಾಗುತ್ತೆ ಅಂದರೆ ತಕ್ಷಣದಲ್ಲಿ ಔಷಧಿಗಳನ್ನು ಸಿಂಪಡಣೆ ಮಾಡಿರ್ತಾರೆ, ರೋಗ ಹತೋಟಿಯಲ್ಲಿ ಸಹ ಇರುತ್ತೆ. ಆದರೆ ಈ ಗೊಬ್ಬರಗಳನ್ನು ಹಾಕ್ಲಿಕ್ಕೆ ಹೋಗ್ತಾರೆ, ಈ ರೀತಿಯಾಗಿ ಇಡೀ ಪ್ಲಾಟ್ಗೆ ಸ್ಪ್ರೆಡ್ ಆಗುತ್ತೆ. ಆದ್ದರಿಂದ ದೃಶ್ಯದಲ್ಲಿ ಹೇಳಿದಂಗೆ ನಾವೇನೇ ಮಾಡ್ಬೇಕಂದ್ರೆ ಸಾಧ್ಯವಾದಷ್ಟು ಗೊಬ್ಬರಗಳನ್ನು ಅವಾಯ್ಡ್ ಮಾಡಿ ಡ್ರಂಚಿಂಗ್ ಮುಖಾಂತರ ಕೊಡ್ಲಿಕ್ಕೆ ನೋಡಿ. ಗೊಬ್ಬರಗಳನ್ನು ಹಾಕಿದ್ದೇ ಆದರೆ ನಾವುಗಳು ಇಮಿಡಿಯೇಟಾಗಿ ಆ್ಯಂಟಿಬಯೋಟಿಕ್ ಹಾಗೆ ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡಲೇಬೇಕಾಗುತ್ತೆ. ನಾವು ಯಾವುದೇ ರೀತಿ ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡದೆ ಹಬ್ಬ ಹರಿದಿನ ಹಾಗೆ ಪ್ಲಾಟ್ಗಳನ್ನು ವಿಸಿಟ್ ಮಾಡ್ದಂಗಿದ್ರೆ ಈ ರೀತಿಯಾಗಿ ಪ್ಲಾಟ್ ಸಂಪೂರ್ಣವಾಗಿ ನಾಶ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದಾಗಿ ರೈತ ಬಾಂಧವರು ಆದಷ್ಟು ಮುಂಜಾಗ್ರತೆಯಾಗಿ ತಮ್ಮ ತಮ್ಮ ಹೊಲಗಳಿಗೆ ಔಷಧಿಗಳನ್ನು ಸ್ಪ್ರೇ ಮಾಡ್ತಾಯಿರಿ. ಈ ಬಾರಿಯ ಒಂದು ಬದಲಾವಣೆ ಅನ್ನೋದು ವಾತಾವರಣದಲ್ಲಾಗಿದೆ, ಆದ್ದರಿಂದಾಗಿ ವರ್ಷದ ಹಾಗೆ ಇಲ್ಲ ಈ ರೀತಿ. ಆದ್ದರಿಂದ ಸಾಧ್ಯವಾದಷ್ಟು ನಿಮ್ಮ ಒಂದು ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸ್ತಾ ಹೋಗಿ. ಮುಂದಿನ ದಿನಗಳಲ್ಲಿ ಇಳುವರಿಯಲ್ಲಿ ಸ್ವಲ್ಪ ಕಡಿಮೆ ಆದರೂ ಸಹ ಶುಂಠಿ ಉಳ್ಕೊಂಡ್ರೆ ನಮಗೆ ಒಂದು ರೇಟಲ್ಲಾದರೂ ಸಹ ಒಂದು ಉತ್ತಮವಾದ ಬೆಲೆ ಸಿಕ್ಕಾಗ ನಾವು ಮಾಡಿದಂತಹ ಖರ್ಚು ವೆಚ್ಚಗಳಿಗೆ ಸರಿದೂಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದಾಗಿ ಆದಷ್ಟು ಶಿಲೀಂಧ್ರನಾಶಕಗಳು ನೇಟಿವ್ ಆಗಿರ್ಬೋದು, ಟಿಲ್ಟ್ ಆಗಿರ್ಬೋದು, ಗೇರಿನೋ ಸೆನ್ಸ್ ಆಗಿರ್ಬೋದು, ಹಾಗೆ ಅನೇಕ ಶಿಲೀಂಧ್ರನಾಶಕಗಳು ಮಾರ್ಕೆಟಲ್ಲಿ ಸಿಗುತ್ತೆ, ಅತ್ಯಂತ ಕಡಿಮೆ ಬೆಲೆಗೂ ಸಹ ಸಿಗುತ್ತೆ. ಅಂಥವುಗಳನ್ನೇ ಸ್ಪ್ರೇ ಮಾಡ್ತಾ ಹೋಗಿ ಕಂಟ್ರೋಲಲ್ಲಿ ತಗೊಳ್ಳಿ ಪ್ಲಾಟ್ಗಳನ್ನು. ಆದಷ್ಟು ಉಳಿಸ್ಕೊಳ್ಳೋ ಅಂಥ ಒಂದು ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ARUNODAYA.